ಗೋಧಿಯಲ್ಲಿರುವ ಹೊಟ್ಟು ಧೂಳು ಇದ್ದರೆ ಎಲ್ಲವೂ ಹಾರಿಕೊಂಡು ಹೋಗುತ್ತೆ. ಗೋಧಿಯಲ್ಲಿ ಏನಾದರೂ 0.1% ಅಷ್ಟು ಧೂಳಿದ್ರೂ ಕೂಡ ಗೋಧಿ ಹಿಟ್ಟು ತಯಾರು ಮಾಡೋದು ತುಂಬಾ ಕಷ್ಟ, ತಯಾರು ಮಾಡೋದಕ್ಕೆ ಬರೋದು ಇಲ್ಲ. ಮುಂದಿನ ಕ್ಲೀನಿಂಗ್ ಹಂತ ತುಂಬಾ ಇಂಟ್ರೆಸ್ಟಿಂಗ್ ಮತ್ತು ವಿಚಿತ್ರವಾಗಿದೆ. ಈ ಒಂದು ಮಷೀನಿನ ಹೆಸರು ಮ್ಯಾಗ್ನೆಟ್ ಸಪರೇಟರ್ಸ್. ಮ್ಯಾಗ್ನೆಟ್ ಮಷೀನಿಗೂ ಗೋಧಿಗೂ ಏನಪ್ಪಾ ಸಂಬಂಧ ಅಂತ ನೀವು ಕೇಳ್ತಾ ಇರ್ಬೋದು. ಖಂಡಿತವಾಗಿಯೂ ಸಂಬಂಧ ಇದೆ. ಗೋಧಿ ಕೊಯ್ಲು ಮಾಡುವಾಗ, ಟ್ರಾನ್ಸ್ಪೋರ್ಟ್ ಮಾಡುವಾಗ, ಸ್ಟೋರೇಜ್ ಮಾಡುವಾಗ ಹಲವಾರು ಕಬ್ಬಿಣದ ವಸ್ತುಗಳು ಮಿಕ್ಸ್ ಆಗಿರುತ್ತೆ. ನೋಡಿ ಗೆಳೆಯರೆ, ಕೊಯ್ಲು ಮಾಡುವ ಯಂತ್ರಗಳು ಅಂದರೆ ಹಾರ್ವೆಸ್ಟ್ ಮಷಿನ್ಸ್ಗಳು. ಇವುಗಳಲ್ಲಿ ಸಣ್ಣ ಪುಟ್ಟದಾದ ಸ್ಕ್ರೀವ್ಸ್ ಇರುತ್ತೆ, ನೈಲ್ಸ್ ಇರುತ್ತೆ, ಬ್ರೋಕನ್ ಮೆಟಲ್ಸ್ಗಳು ಇರುತ್ತೆ. ಇವುಗಳು ಹೊಲದಲ್ಲಿ ಬಿದ್ದು ಗೋಧಿ ಜೊತೆ ಮಿಕ್ಸ್ ಆಗಿ ಬಿಡುತ್ತೆ. ಇದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಟ್ರಾನ್ಸ್ಪೋರ್ಟ್ ಅಂಡ್ ಸ್ಟೋರೇಜ್ ಮಾಡುವಾಗ ಸಣ್ಣ ಪುಟ್ಟ ಮೆಟಲ್ ಪೀಸಸ್ಗಳು, ಕಬ್ಬಿಣದ ಪೀಸಸ್ಗಳು, ಸಣ್ಣ ಪುಟ್ಟ ಸ್ಕ್ರೂಸ್, ನೆಟ್ಗಳು ಚೀಲಕ್ಕೆ ಅಂಟುತ್ತೆ. ಗೋಧಿ ಜೊತೆ ಈ ಮೆಟಲ್ ಪೀಸಸ್ಗಳು, ಕಬ್ಬಿಣದ ಪೀಸಸ್ಗಳು, ನೆಟ್ಟು, ಸ್ಕ್ರೂ ಏನಾದ್ರೂ ಫ್ಯಾಕ್ಟರಿಗೆ ಬಂದಿದ್ರೆ ಅವುಗಳನ್ನು ತೆಗೆಯೋದಕ್ಕೆ ಈ ಮ್ಯಾಗ್ನೆಟ್ ಸಪರೇಟರ್ ಮಷಿನ್ಗಳು ಇರೋದು. ಗೋಧಿಯಲ್ಲಿ ಇರುವ ಮೆಟಲ್ ಪೀಸಸ್ ಮತ್ತು ಐರನ್ ಪೀಸಸ್ಗಳು ಮ್ಯಾಗ್ನೆಟ್ಗೆ ಅಂಟಿಕೊಳ್ಳುತ್ತೆ. ಗೋಧಿ ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ ಗ್ರೈಂಡಿಂಗ್ ಸೆಕ್ಷನ್. ಈ ಮಷಿನ್ಗಳು ಯಾವ ರೀತಿ ಕೆಲಸ ಮಾಡುತ್ತೆ ಅಂದ್ರೆ ರುಬ್ಬುವ ಕಲ್ಲಿನ ರೀತಿ ಕೆಲಸ ಮಾಡುತ್ತೆ. ಗೋಧಿಯನ್ನು ಈ ಮಷಿನ್ಗೆ ಹಾಕಿದ ತಕ್ಷಣ ನುಣ್ಣಗೆ ಮಾಡೋದಿಲ್ಲ, ಮೊದಲು ಅರ್ಧ ಪುಡಿ ಮಾಡುತ್ತೆ. ಅರ್ಧ ಪುಡಿಯಾಗಿರುವ ಗೋಧಿನ ಸ್ಟೇಜ್ ಸೆಕೆಂಡ್ ಮಷಿನ್ಗೆ ಹಾಕ್ತಾರೆ. ಈ ಮಷಿನ್ಗಳು 50% ಮೃದುವಾಗಿ ಹಿಟ್ಟನ್ನು ಹೊರತರುತ್ತೆ. ಈ ಹಿಟ್ಟನ್ನು ತಗೊಂಡು ಹೋಗಿ ಸ್ಟೇಜ್ 3 ಮಷಿನ್ಗೆ ಹಾಕ್ತಾರೆ. 50% ಇರೋದು 100% ನುಣ್ಣಗೆ ಹಿಟ್ಟನ್ನು ಮಾಡಿಕೊಡುತ್ತೆ. ಮಷೀನಲ್ಲಿ ಒಂದು ಕಡೆ ಗೋಧಿ ಹಿಟ್ಟು ಹೊರಗಡೆ ಬರುತ್ತೆ, ಮತ್ತೊಂದು ಕಡೆ ಗೋಧಿ ಚಿಪ್ಪು ಹೊರಗಡೆ ಬರುತ್ತೆ. ಗೆಳೆಯರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಗೋಧಿ ಚಿಪ್ಪಿನಲ್ಲಿ ಅಧಿಕ ಪ್ರಮಾಣದ ಫೈಬರ್ ಇರುತ್ತೆ. ಗೋಧಿ ಚಿಪ್ಪನ್ನು ಬಿಸಾಕ್ತಾರ ಅಂತ ನೀವು ಕೇಳುತ್ತಾ ಇರ್ಬೋದು. ಖಂಡಿತವಾಗಿಯೂ ಬಿಸಾಕೋದಿಲ್ಲ. ಇದರಿಂದ ಡಬಲ್ ಲಾಭ ಇದೆ. ಗೋಧಿ ಹಿಟ್ಟಿಗೆ ಎಷ್ಟು ಬೆಲೆ ಇದೆನೋ ಗೋಧಿ ಚಿಪ್ಪಿಗೂ ಕೂಡ ಅಷ್ಟೇ ಬೆಲೆ ಇದೆ. ಈ ಗೋಧಿ ಚಿಪ್ಪನ್ನು ಬಿಸ್ಕತ್ತಿಗೆ ಬಳಸ್ತಾರೆ, ಬ್ರೆಡ್ಡಿಗೆ ಬಳಸ್ತಾರೆ, ಸಾಕಷ್ಟು ಬೇಕರಿ ಐಟಮ್ಸ್ಗೆ ಬಳಸ್ತಾರೆ. ಯಾಕಪ್ಪ ಅಂತಂದ್ರೆ ಇದರಲ್ಲಿ ಅಧಿಕ ಪ್ರಮಾಣದ ಫೈಬರ್ ಇರೋದ್ರಿಂದ. ಅಷ್ಟೇ ಅಲ್ಲ ಗೆಳೆಯರೆ, ಸಾಕಷ್ಟು ಕಾಸ್ಮೆಟಿಕ್ ಪ್ರಾಡಕ್ಟ್ಸ್ಗಳಲ್ಲೂ ಕೂಡ ಈ ಗೋಧಿ ಚಿಪ್ಪನ್ನು ಬಳಸ್ತಾರೆ. ಗೋಧಿ ಚಿಪ್ಪನ್ನು ಯಾಕೆ ಅಲ್ಲಿ ಆಗುವ ಡೆಡ್ ಸ್ಕಿನ್ ಅನ್ನು ಕ್ಯೂರ್ ಮಾಡೋದಕ್ಕೆ ಈ ಗೋಧಿ ಚಿಪ್ಪನ್ನು ಬಳಸ್ತಾರೆ. ಹಸು ಎಮ್ಮೆಗೆ ಆಹಾರವಾಗಿ ಇದನ್ನು ರೈತರು ಖರೀದಿ ಮಾಡ್ತಾರೆ. ಸಾಕಷ್ಟು ಡಯಟಿಂಗ್ ಫುಡ್ಗಳಲ್ಲೂ ಕೂಡ ಗೋಧಿ ಚಿಪ್ಪನ್ನು ಬಳಸ್ತಾರೆ. ಗೋಧಿ ಹಿಟ್ಟಿಗೆ ಹೋಲಿಸಿದರೆ 50% ಹೆಚ್ಚು ಬೇಡಿಕೆ ಗೋಧಿ ಚಿಪ್ಪಿಗೆ ಇದೆ. ಫ್ಯಾಕ್ಟರಿ ಅವರು ಗೋಧಿ ಚಿಪ್ ಅಂತ ಕರೀತಾರೆ, ಆದರೆ ರಿಯಲ್ ಆಗಿ ಹೇಳಬೇಕಂತಂದ್ರೆ ಇದು ಗೋಧಿ ಹೊಟ್ಟು. ಚಿಪ್ಪಿನ ಪದವನ್ನು ಬಹಳ ಬಳಸೋದಿಲ್ಲ, ಎಲ್ಲರೂ ಬಳಸೋದು ಗೋಧಿ ಹೊಟ್ಟಂತಾನೆ. ಗೆಳೆಯರೆ, ಮಷೀನಿಂದ ಹಿಟ್ಟು ತಯಾರಾಗಿ ಹೊರಗಡೆ ಬಂತು. ಆದರೆ ಹಿಟ್ಟು ಕೂಡ ಸ್ವಲ್ಪ ಸ್ವಲ್ಪ ಗಂಟಾಗಿರುತ್ತೆ.